ಮೊದಲಿಗೆ ನಮಾಜ್ ಮಾಡಿದರೆ ಆಮೇಲೆ ಕಡೆ ಸ್ವಲ್ಪ ಹೊತ್ತು ಕುರಾನ್ ಓದಿ ತಸ್ಬಿ ಅದು ಓದ್ಬಿಡ್ತೀನಿ ರೀ. Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಈಗ ಆರಿಫ ಚಾ ಮಾಡ್ಯಾಳ್ರಿ, ಹಾಲು ಬಿಸಿಟ್ಟ, ನಾನು ಗಂಜಿ ಮಾಡಾಕತ್ತೀನಿ ರೀ. ಅಂದ್ರೆ ಮತ್ತು ಬಾಬರ್ದು ಇಂಜೆಕ್ಷನ್ ಐತ್ರಿ, ದವಾಖಾನೆ ಹೋಗ್ತಾರ ಅವರು. ಹಾಗಾಗಿ ಚಹಾ ಕುಡಿಯಲು ಮಟ್ಟ ಅಂತ ಹೇಳಿದ್ರೆ ಸ್ವಲ್ಪ ಹೋಗೋವಾಗ ಗಂಜಿ ಕುಡ್ದು ಹೋಗಲ್ರಕ್ಕ ಅಂತೇಳಿ ಗಂಜಿ ಮಾಡಾಕತ್ತೀನಿ ರೀ ನಾನು. ನೋಡಿರಿ ಹಾಲು ಬಿಸಿ ಆದವ ನಮ್ಮ ಚಹಾ ಕೊಡಮ್ಮ ಅವ್ರಿಗೆ ಮೊದಲು ಹಾಕಿ ಗಂಜಿ ರೆಡಿ ಆಗ್ತದೆ. ಇದು ಜೋಳದ ಹಿಟ್ಟಿಂದ ರೀ. ಮೊಸರು ತರಿಸೈತ್ರಿ, ಮೊಸರು ಸ್ವಲ್ಪ ಮಜ್ಜಿಗತೆ ಮಾಡಿ ಅದನ್ನು ಸ್ವಲ್ಪ ಕಟ್ಟದ ಗಂಜಿ ಒಳಗೆ ಹಾಕಿ ಕೊಟ್ಬಿಟ್ರೆ ಹೊಟ್ಟೆ ತಣ್ಣಗಾಗುತ್ತೆ ರೀ ಅದು. ಇಲ್ಲಿ ಗಂಜಿ ರೀ, ಸ್ವಲ್ಪ ಮೊಸರು ಮಜ್ಜಿಗೆ ಮಾಡಿದೆ ರೀ. ಅದನ್ನು ಮಜ್ಜಿಗೆ ಮಾಡಿ ಅದನ್ನು ಗಂಜಿ ಒಳಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಕೊಟ್ಟನಂದ್ರೆ ಹೊಟ್ಟೆ ಸ್ವಲ್ಪ ತಣ್ಣಗಾಗುತ್ತೆ ಅಂಥೇಳಂದು ಇದನ್ನು ಮಾಡೀನಿ ರೀ ಇವತ್ತು. ಮಜ್ಜಿಗೆ ಆಮೇಲೆ ಕಡೆ ಗಂಜಿ ರೀ. ಅನ್ನ ಉಂಡು ಊಟ ಮಾಡುವಲ್ರಿ ಅವ್ರು, ಅನ್ನ ಯಾಕೋ ಹೋಗಲ್ತ ಅಂತಾರೆ ಬಾಬರ್. ಹಾಗಾಗಿ ಗಂಜಿನ ಮಾಡುವ ಅಂತಂದ್ರೆ ಗಂಜಿನ ಮಾಡೀನಿ ರೀ. ಇವತ್ತು ನೋಡ್ರಿಪ್ಪ, ಇವತ್ತಿಂದು ವಿಡಿಯೋ ನಂದು ಬಂದ್ಬಿಟ್ಟು ಏನಂತ ಹೇಳಿದ್ರೆ ಕಮೆಂಟಿನ ಬಗ್ಗೆನೇ ನಾನು ಮಾತಾಡಬೇಕು ಅಂತ ನಾನು ಇವತ್ತು ವಿಡಿಯೋ ಏನು ಮಾಡಿಲ್ಲ ರೀ. ನಾನು ಜಾಸ್ತಿ ನಮ್ಮ ಬಾಬರದು ಆಸ್ಪತ್ರೆಗೆ ಹೋದ್ರು ಎಲ್ಲ ಹೋದ್ರು, ಅವ್ರಿಗೆ ಏನು ಮಾಡಿದ್ವಿ ಏನಿಲ್ಲ ಎಂತು ಅಂತ ಅನ್ನೋದು ಯಾಕಂತ ಹೇಳಿದ್ರೆ ಅದು ನಾನು ಮಾಡೋ ಅಂಥ ಕರ್ತವ್ಯ ನಾನು ಮಾಡ್ತೀನಿ ರೀ. ಅದು ನಮ್ಮ ಅಮ್ಮಗೂ ನಮ್ಮ ಬಾಬಾಗೂ ಅದನ್ನೆಲ್ಲ ನಾನು ಮಾಡಿದ್ದೀನಿ, ಮುಗಿಸಿದೆ ರೀ. ಅದೆಲ್ಲ ಏನು ವಿಡಿಯೋದೊಳಗೆ ನಾನು ಜಾಸ್ತಿ ತೊಗೊಂಡಿಲ್ಲ ರೀ. ಯಾಕಂತಿದ್ರೆ ಕಮೆಂಟಿನ ಬಗ್ಗೆನೇ ನಾನು ಮಾತಾಡಬೇಕು ಅಂತಂದು. ಇವಾಗ ಕೆಲವೊಂದು ಕಮೆಂಟ್ ಬಗ್ಗೆ ಹೇಳ್ತೀನಿ ರೀ. ಅಂದರೆ ನನ್ನ ಏಳಿಗೆ ಬಯಸೋರು, ನನಗೆ ಗೊತ್ತಿರ್ಲಾರ್ದನ್ನ ಹೇಳ್ಕೊಡೋರು, ಅವ್ರು ಕಮೆಂಟ್ ಮಾಡ್ರ ಅಂದ್ರೆ ನನಗೆ ಗೊತ್ತಿರ್ಲಾರ್ದಂಥದ್ದು ಹೇಳ್ಕೊಡ್ತಾರೆ, ಕೊಡಬೇಕಿತ್ತು ರೀ, ಮಾಡಬೇಕಿತ್ತು, ನೀವು ಹಿಂಗೆ ಮಾಡಬೇಕಿತ್ತು, ಹಿಂಗಿಲ್ಲ ಅಂಥೇಳಂದು ಕೆಲವೊಂದಿಷ್ಟು ಜನ ನನಗೆ ಗೊತ್ತಿರ್ಲಾರ್ದನ್ನ ಹೇಳ್ಕೊಡುವಂಥ ಕಮೆಂಟ್. ಏನಪ್ಪ ಅಂತ ಹೇಳಿದ್ರೆ, ಇದು ಇಷ್ಟು ಸೀರೆ ಇದ್ದು ರೀ, ನಿಮ್ಮ ಅಮ್ಮಾಗ ಅದು ಕೊಡಬೇಕಿತ್ತು, ನಿಮ್ಮ ತಮ್ಮನ ಹೆಂಡ್ತಿಗೆ ಅದು ಕೊಟ್ಟು ಕಳಿಸ್ಬೇಕಿತ್ತು ಅಂತ ನೀವು ನನಗೆ ತಿಳಿ ಹೇಳ್ಸೋರಂಥವ್ರಿಗೆ ಈಗ ನನ್ನ ಮಾತು ಏನಪ್ಪ ಅಂದ್ರೆ ಅವ್ರಿಗೆ ನಾನು ಉತ್ತರ ಕೊಡ್ತೀನಿ ರೀ. ಏನಪ್ಪ ಅಂತ ಹೇಳಿದ್ರೆ ನೋಡಿರಿ, ಇವಾಗ ನಾನು ಇದನ್ನು ಫಂಕ್ಷನ್ ಮಾಡಬೇಕಾದ್ರೆ ನಾನು ಎಷ್ಟು ತ್ರಾಸದಿಂದ ಮಾಡೀನಿ ಅಂತ ಹೇಳಿದ್ರೆ ನನಗೆ ಮಾತ್ರ ಗೊತ್ತು. ಅಂದರೆ ನೀವು ಅರ್ಥ ಮಾಡ್ಕೊತೀರಿ ನನ್ನ ಬಗ್ಗೆ ಅಂತ ನಾನು ನಿಮಗೆ ಹೇಳಾಕತ್ತೀನಿ ರೀ ಇದನ್ನು. ಅವತ್ತು ನಾನು ನಮ್ಮ ಆರಿಫ ಹೋದ್ವಿ, ಮುತ್ತೂಟಿಗೆ ಹೋದ್ವಿ, ಬಿಸಿಲಾಗ ಯಾಕೆ ಹೋದ್ವಿ ನಾವು ಅಂತ ನೀವು ಅರ್ಥ ಮಾಡ್ಕೊತೀರಿ ಅಂತ ಅನ್ಕೊತೀನಿ ರೀ ನಾನು. ಬಿಸಿಲಾಗ ಹೋಗಿ ನಾನು ನಕ್ಲೇಸ್ ಇಟ್ಟೀನಿ ರೀ ಅಲ್ಲಿ ಇದ್ರೊಳಗೆ ಮುತ್ತೂಟೊಳಗೆ. ಅದ್ರ ಮೇಲೆ ನಾನು ಇನ್ನೊಂದು ಸ್ವಲ್ಪ ದುಡ್ಡು ತೆಗ್ಸ್ಕೊಂಬರ್ಬೇಕು. ನನ್ನ ಸಣ್ಣ ಮಗಳದಂದ್ರೆ ಆರಿಫ್ ಒಂದು ಮಾಡಿದ್ವಿ. ಆರಿಫ್ ಒಂದು ಮಾಡುವಾಗ ನಮ್ಮ ಮನೆಯವ್ರಿಗೆ ಭಾಳ ಅಂದ್ರೆ ಭಾಳ ಕೆಲಸ ಇದ್ದರು, ಚೆನ್ನಾಗಿ ಮನೆ ಕೊಡ್ಸೋದು ಅದು ಎಲ್ಲ ಕೆಲಸ ಜಾಸ್ತಿ ಇದ್ದು ರೀ ಅವಾಗ ಅವರು. ಇವಾಗ ಕೆಲಸ ಸ್ವಲ್ಪ ಬಂದಾಗ್ಯವು, ಡೌನ್ ಆಗ್ಯಾವ ರೀ. ಹಾಗಾಗಿ ನಮಗೆ ದುಡ್ಡಿಂದು ಪ್ರಾಬ್ಲಮ್ ಇತ್ತು ಈಗಿನ ಮಟ್ಟಿಗೆ ನಮ್ಗೆ. ಹಾಗಾಗಿ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ದುಡ್ಡು ತೆಗ್ಸ್ಕೊಂಬಂದು ನನ್ನ ಕಡೆ ಸ್ವಲ್ಪ ಅದಾವು, ಅವನೊಂದು ಸ್ವಲ್ಪ ತೆಗೆಸ್ಕೊಂಬಂದು ಏನೋ ಈಗ ಆರಿಫ್ ಒಂದು ಮಾಡ್ದಷ್ಟು ಗ್ರ್ಯಾಂಡನು ಬೇಡ, ಆದರೂ ಸಿಂಪಲ್ ಆಗಿ ಆದರೂ ನಮ್ಮ ಮನೆಯವ್ರಿಗೆ ಎಷ್ಟಾದ್ರೂ ಓಣೆನವ್ರಿಗೆ ಒಂದು ಸ್ವಲ್ಪ ಒಂದು ನಾಲ್ಕೈದು ಮನೆ ಅದಾವು, ಅವ್ರನ್ನಷ್ಟು ಕರೆದು ನಾವು ಮನೆಯವರು ನಮ್ಮ ತವ್ರ ಮನೆಯವ್ರು ಇಷ್ಟು ಮಂದಿ ಬಂದಾರ. ಮತ್ತು ಯಾರಿಗೂ ಹೇಳೇ ಇಲ್ಲ ರೀ ನಾನು. ಇಷ್ಟ ನಮ್ಮ ಮನೆ ಒಳಗಿದ್ದಂಥ ನಮ್ಮ ತವ್ರ ಮನೆ ಒಳಗಿದ್ದಂಥ ಇಷ್ಟು ಮಂದಿ ಅಷ್ಟ ಮಾಡಿ ಮುಗ್ಸಿದ್ರಾತು. ಮಾಡಲಿಲ್ಲ ಅಂತ ಹೇಳಿದ್ರೆ ಸಣ್ಣ ಮಗಳದ್ದು ಆಕಿ ನಮ್ಮ ಆಪಂದು ಹೆಂಗೆ ಮಾಡಿದ್ಲು, ನಂದು ಮಾಡ್ಲಿ ನೋಡಿ ನಮ್ಮಮ್ಮ ಅನ್ಕೋಬಾರ್ದು ನನ್ನ ಮಗಳು ಅಂತ ಅನ್ನೋದಕ್ಕೋಸ್ಕರ ನಾನು ಮುತ್ತೂಟ್ ಹೋದೆ. ಅಲ್ಲಿ ಹೋಗೋದ್ರೊಳಗೆ ಅಲ್ಲೆಲ್ಲ ನಾನು ಬಡ್ಡಿನೇ ತುಂಬಿಲ್ಲ ರೀ ಅಲ್ಲಿ. ಹಾಗಾಗಿ ಅವರು ನನಗೆ ಏನು ಇದನ್ನು ಮಾಡಲಿರಿ, ಹೋಗ್ಲಿ ಬಿಡು ಆ ಕಡೆ ಇದ್ದದ್ರೊಳಗೆ ನಾನು ಹಕೀಕ ಮಾಡ್ಬೇಕಂತ ಐಕ್ರಿ. ಹೋಗ್ಲಿ ಬಿಡು, ಇದ್ದದ್ರೊಳಗೆ ಏನಿರುತ್ತೆ ಹದಿಯ ಹಕೀಕ ಬೇಡ, ಹದಿಯ ಮಾಡಿ ಮುಗಿಸಿದ್ರಾತು. ನಾನು ಹದಿಯ ಅನ್ಕೊಂತನ ಬಂದೀನಿ ಇಷ್ಟು ದಿನ ಆದ್ರೂ ಹದಿಯ ಮಾಡ್ತೀವಿ ಹದಿಯ ಮಾಡ್ತೀವಿ ಅಂತ ಹೇಳಂದು. ಮತ್ತು ಇವಾಗ ಹಕೀಕ ಮಾಡ್ಬೇಕಂತಂದ್ರೆ ಜಾಸ್ತಿನೇ ಬೇಕು ದುಡ್ಡು ಅಂತೇಳಂದು ಏನು ಮಾಡಿಬಿಟ್ಟೆ ನಾನು, ಹದಿಯನ ಮಾಡಿ ಮುಗ್ಸಕ್ಕೆ ನನ್ನ ಕಡೆ ಇದ್ದಷ್ಟದ್ರೊಳಗನ ನಾನು ಮಾಡಿ ಮುಗಿಸ್ಬಿಟ್ರಾಯ್ತು ಅಂತಂದು. ಮತ್ತು ಪೇಂಟ್ ಹಚ್ಚೋದಾಯಿತು, ಎಲ್ಲ ಆಯ್ತು ರೀ. ನಾನು ಒಂದು ಗಂಡು ಮಕ್ಕಳು ಸರಿ ನಾನು ನಿಂತ್ಕೊಂಡು ಎಲ್ಲ ಮಾಡಿದ್ದೀನಿಪ್ಪ ಅಂತಂದ್ರೆ ನನಗೆ ಹೆಮ್ಮೆ ಐತಿ, ನನಗೆ ಖುಷಿ ಐತಿ, ನೀವು ಅರ್ಥ ಮಾಡ್ಕೊತೀರಿ ಅದನ್ನು ಅದ್ರ ಬಗ್ಗೆ. ಹಾಗಾಗಿ ನನಗೆ ಸೀರೆ ಅದೆಲ್ಲ ತೊಗೊಂಬರೋಷ್ಟು ಇದಿಲ್ಲ. ತೊಗೊಂಬರ್ಬೇಕು ಸೀರೆ ಗೀರೆ ಅಂತ ಹೇಳಿದ್ರೆ ಫಸ್ಟ್ನೇದು ನಮ್ಮ ಅಮ್ಮಾಗ, ಅಂದರೆ ನಮ್ಮ ಅತ್ತೆಯವ್ರಿಗೆ ತರಬೇಕ್ರಿ. ಆಮೇಲೆ ಕಡೆ ನಮ್ಮ ಅವ್ವಾಗ, ನಮ್ಮ ತಮ್ಮನ ಇಬ್ಬರು ಹೆಂಡತಿಯರಿಗೆ ರೀ. ಆಮೇಲೆ ನನ್ನ 5 ಅಕ್ಕ ತಂಗಿಯರು ಅದಾರ ರೀ, ನಮ್ಮ ನೆಗೆಣ್ಯರು 5 ಮಂದಿ ಅಕ್ಕ ತಂಗಿಯರು ಅದಾರ ರೀ. ಆಮೇಲೆ ಅವ್ರ ಮಕ್ಳು ಅದಾರ ರೀ, ನನ್ನ ಮಕ್ಳು ಅದಾರ ರೀ. ನಸೀರ್ನ ಆಯಿತು, ನಜ್ಮಾ ಆಯಿತು, ಸೋಫಿಯಾ ಆಯಿತು, ಆಮೇಲೆ ಕಡೆ ಜೈರಾ ಆಯ್ತು ರೀ. ಅವರೆಲ್ಲ ಅದಾರೆ. ಅವ್ರಿಗೆಲ್ಲ ತೊಗೊಂಬಂದ್ಮೇಲೆ ಮೊಮ್ಮಕ್ಕಳು ಅವು ಈಟೀಟ ಮೊಮ್ಮಕ್ಳು ಅದಾವ, ಎಲ್ಲರಿಗೂ ತರಬೇಕಾಗತ್ತೆ ರೀ. ಹಂಗೆ ತರಬೇಕು ಅಂತ ಹೇಳಿದ್ರೆ ಬೇಡಪ್ಪ, ನಾವು ಈಗ ಸೀರೆ ಅಷ್ಟ ತರಬೇಕಂದ್ರೆ ಇಷ್ಟೆಲ್ಲ ತರಬೇಕಾಗತ್ತೆ. ನಂದು ಪರಿಸ್ಥಿತಿ ಇಲ್ಲಿ ಹೆಂಗೈತ್ರಿ, ಒಂದಿತ್ತು ಒಂದಿಲ್ಲ, ಹೆಂಗೆ ಮಾಡ್ಬೇಕಪ್ಪ ಅನ್ನೋಂಥ ಪರಿಸ್ಥಿತಿ ಒಳಗೆ ನಾನು ಕೂತ್ಕೊಂಡಿದ್ದೆ ರೀ, ನಾನಿದ್ದೆ ಅಂಥ ಪರಿಸ್ಥಿತಿ ಒಳಗೆ. ಹಾಗಾಗಿ ನನಗೆ ಸೀರೆ ತೊಗೊಂಬರಕ್ಕೆ ಆಗಲಿಲ್ಲ, ನನಗಿದಾಗಲಿಲ್ಲ. ಮತ್ತು ನಮ್ಮ ತಮ್ಮನ ಮಕ್ಕಳಿಗೆ ಅದು ಎಲ್ಲ ಭಾಳ ಚೆನ್ನಾಗಿ ನೀವು ಕಮೆಂಟ್ ಕಳಿಸಿರಿ, ಅಷ್ಟೆಲ್ಲ ಮಾಡ್ತಾರೆ, ಅಷ್ಟೆಲ್ಲ ಕೆಲಸ ಮಾಡಿದ್ರು ಖುಷಿ ಆಯಿತು ಅಂಥೇಳಂದು ಎಲ್ಲ ಕಳಿಸಿರಿ. ಮತ್ತು ಅವ್ರಿಗೊಂದು ಸೀರೆ ಕೊಟ್ಟು ಕಳಿಸ್ಬೇಕಾಗಿತ್ತು ಅಂತ ಹೇಳಿದ್ರಿ ನೀವು. ಹಾಗಾಗಿ ನನಗೆ ಈ ಪ್ರಾಬ್ಲಮ್ಲಿಂತ ಈ ಇದ್ರಲಿಂತ ನಾನು ಕೊಟ್ಟಿಲ್ಲ. ಮತ್ತು ಇನ್ನೊಂದು ಏನು ಪದ್ಧತಿ ಐತಿಪ್ಪ ನಮ್ಮ ಮನೆಯೊಳಗೆ ಅಂತಂದರೆ, ಮಕ್ಕಳು ನಮ್ಮ ಮನೆಯೊಳಗೆ ಇಂಥದ್ದು ಏನಾರ ನಾವು ಫಂಕ್ಷನ್ ಮಾಡಾಕತ್ತೀವಿ ಇವಾಗ, ಈ ಮಕ್ಳದ ಅಂತಲ್ರಿ, ನಮ್ಮ ನಜ್ಮಾನ್ಲಿಂತ ಹಿಡಿದು ಇವಾಗ ನಮ್ಮ ಅರ್ಷಿಯನ್ಲಿಂದ ನಾವು ಫಂಕ್ಷನ್ ಮಾಡಿದ್ವಿ. ಈ ಫಂಕ್ಷನ್ ರೀ, ಹಾಫ್ ಸಾರಿ ಫಂಕ್ಷನ್ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಾಗೈತೆ ಅಂತ ಅನ್ಕೊಂತೀನಿ, ಹೆಣ್ಮಕ್ಳು ಇದ್ದವ್ರಿಗೆ ಎಲ್ಲರಿಗೂ ಗೊತ್ತಾಕೈತಿ ಅಂತ ಅನ್ಕೊಂತೀನಿ ನಾನು. ಈ ಫಂಕ್ಷನ್ ಏನು ಮಾಡಿದ್ವಿ, ಒಬ್ರಿಗೂ ನಾವು ಸೀರೆ ತೊಗೊಂಬಂದು ಯಾರಿಗೂ ಉಡ್ಸಿಲ್ಲ ರೀ ನಾವು. ಯಾವ ನಾನಿಗಳಿಗೂ ಉಡ್ಸಿಲ್ಲ ರೀ, ದಾದಿಯರಿಗೂ ಉಡ್ಸಿಲ್ಲ, ಚಿಗವರಿಗೂ ಉಡ್ಸಿಲ್ಲ, ದೊಡ್ಡವರಿಗೂ ಉಡ್ಸಿಲ್ಲ, ಯಾರಿಗೂ ಉಡ್ಸಿಲ್ಲ ರೀ ನಾವು ಉಡ್ಸಿಲ್ಲ. ಮತ್ತು ನಾನು ಹೊಸ ಪದ್ಧತಿ ಇದನ್ನ ತೆಗೆಯೋದು ಬೇಡ, ಬೇಡನೂ ಬೇಡ್ರಿ. ನನ್ನ ಕಡೆ ದುಡ್ಡು ಇರೋದು ಇಲ್ಲದ್ದು ಒಂದು ಕಡೆ ಆಯಿತು, ಹೊಸ ಪದ್ಧತಿ ಮಾಡೋದು ಬೇಡ. ಇದು ಇಷ್ಟಕ್ಕೆ ಇದು ಹೆಂಗೆ ಬಂದೈತಿ ಈ ಪದ್ಧತಿ, ಅಮ್ಮ ಹೆಂಗೆ ಮಾಡ್ಕೊಂತ ಬಂದಾರ ಹಿಂಗೆ ಮುಂದುವರ್ಸ್ಕೊಂತ ಹೋಗೋದು ನಮ್ಮ ಇಷ್ಟ ರೀ. ಆಯ್ತು ರೀ, ನೀವೆಲ್ಲರೂ ಅರ್ಥ ಮಾಡ್ಕೊಂದಿರಿ ಅಂತ ಅನ್ಕೊಂತೀನಿ ರೀ. ಮುಗೀತು. ಮತ್ತು ಇನ್ನೊಂದಿಷ್ಟು ಮಂದಿ ಅದಾರಿಪ್ಪ, ಅವು ದೀಪಾ ಅಂತ, ಆಮೇಲೆ ಕಡೆ ಸುನಿಲ್ ಸುನೀತಾ ಅಂತ್ರಿ, ಇನ್ನೊಬ್ರು ಯಾರೋ ಸ್ಮೈಲ್ ಗಾರ್ಡನ್ ಅಂತ ಅದಾರ ನೋಡ್ರಿಪ್ಪ ಅವ್ರು, ಸ್ಮಾಲ್ ಏನೇನು ಐತೆ ನೋಡ್ರಿ ಅವರೊಬ್ರು. ಇವ್ರು 3 ಜನದ ಐಡಿ ಒಂದೇ ಇರ್ಬೇಕನ್ನ ಅಂತ ಅನ್ಕೊಂಡಿರ ನಾನು. ಯಾಕಂದ್ರೆ ಸ್ಪೆಲ್ಲಿಂಗು ಸೇಮ್ ರೀ, ಬರೆಯೋದನ್ನು ಸೇಮ್ ಸೇಮ್. ಏನ್ರಿ ಅದು ಕಮೆಂಟ್ ಮಾಡ್ತೀರಿ ನೀವು? ನೀವು ಮೊನ್ನೆರ ಉಗುಳಿನಲ್ರಿಪ್ಪ ನಾನು ರೀ, ನೀವು ಬಂದು ನನ್ನ ವಿಡಿಯೋನ ನೋಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿನಲ್ರಿ. ಎಷ್ಟರ ನಿಮಗೆ ಇದು ಐತೋ ಇಲ್ಲ ಅಂತ ಅನ್ಕೊಂತೀನಿ ರೀ ನಾನು. ನಿಜವಾಗ್ಲೂ ಹೇಳ್ತೀನಿ ರೀ, ನಾನು ನಿಮ್ಮ ಕಮೆಂಟ್ ಇವತ್ತು ನೋಡಾಕತ್ತೀನಿ ರೀ ನಾನು. ನಿಮಗೆ ನಾಚಿಗಿಲ್ರಿ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಚ್ಬೇಕಂತೀನಿ ರೀ ನಾನು. ನನ್ನ ಜನ್ಮಕ್ಕೆ ನೀವು ಬೆಂಕಿ ಹಚ್ಚೋದಲ್ಲ, ನಿಮ್ಮ ಜನ್ಮಕ್ಕೆ ನೀವೇ ಬೆಂಕಿ ಹಚ್ಕೋಬೇಕ್ರಿ. ಅಷ್ಟು ಉಗುಳೀನಿ ರೀ ನಾನು ನಿಮಗೆ ಹಿಂದಿನ ವಿಡಿಯೋದೊಳಗೆ ರೀ. ನೀವು ನನ್ನ ವಿಡಿಯೋ ನೋಡಬೇಡ್ರಿಪ್ಪ, ಮಾಡಬೇಡ್ರಿ, ನನ್ನ ವಿಡಿಯೋಕ್ಕೆ ಬರಾಕ ಹೋಗ್ಬೇಡ್ರಿ, ನೀವು ಹಿಂಗೆ ಹಣಿಕೂ ಹಾಕಕ್ಕೆ ಹೋಗ್ಬೇಡ್ರಿ ಅಂತ ಏನ್ರಿ. ಅನ್ಸಬ್ಸ್ಕ್ರೈಬರ್ ಮಾಡ್ಕೊಂಡು ಸುಮ್ಮನೆ ಕುಂದ್ರಿ ಅಂತ ಹೇಳೇನ್ರಿ ನಾನು. ನೋಡಕ್ಕೆ ಹೋಗ್ಬೇಡ್ರಿ ನನ್ನ ವಿಡಿಯೋ ರೀ. ಆ್ಯಕ್ಚುಲಿ ಇವತ್ತು ವಿಡಿಯೋ ಮಾಡಬೇಕಾದ್ರೆ ಇದು ಕಾರಣ ನೀವೀಗ ನಿಮ್ಮ ಸಂಬಂಧ ನಾನು ವಿಡಿಯೋ ಮಾಡಾಕತ್ತೀನಿ ರೀ ಇದನ್ನು ರೀ. ನಾನು ಮಾಡಬೇಕಾದ್ರೆ ನೀವೇನು ಹೆಣ್ಮಕ್ಳಿದ್ರು ಅಥವಾ ಗಂಡು ಮಕ್ಳಿದ್ರು, ಹೆಣ್ಣು ಹಡ್ದಿರೋ ಇಲ್ವೋ ಅದು ನನಗೆ ಅರ್ಥ ಇಲ್ಲ ರೀ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವು ಹೆಣ್ಮಕ್ಳು ಹೌದಾ ಅಲ್ಲ ಅನ್ನಂಗೆ ಅನ್ಸಾಕೈತ್ರಿ ನನಗೆ ರೀ. ಹೆಣ್ಮಕ್ಳು ಆಗಿದ್ರಿ ಅಂತ ಹೇಳಿದ್ರೆ, ನೀವು ಹೆಣ್ಮಕ್ಳು ಏನಾದರೂ ಹಡ್ದಿದ್ರಿ ಅಂತ ಹೇಳಿದ್ರೆ ನೀವು ಈ ಥರ ಕಮೆಂಟ್ ಮಾಡ್ತಿದ್ದಿಲ್ಲ. ಮಾಡಿರಿ, ಒಳ್ಳೇದಾದ. ಯಾಕಂದ್ರೆ ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನೆ ರೀ. ಈ ಥರ ಕಮೆಂಟ್ ಮಾಡ್ಬೇಕಂತ್ರಿ, ಒಬ್ರ ಮನಸ್ಸು ನೋಯಿಸ್ಬೇಕಂತ್ರಿ ಅಂದರೆ ದೇವ್ರು ಒಳ್ಳೇದು ಮಾಡ್ತಾನಂತ್ರಿ, ಮಾಡ್ರಿ, ಅದಕ್ಕೇನಿಲ್ಲ ನಾನು. ಆದ್ರೆ ಮತ್ತೊಬ್ಬರ ಮನಸ್ಸು ನೋಯಿಸುವಂಗೆ ಮಾಡಬೇಡ್ರಿ. ಅದು ಒಂದು ನಾನು ಹೇಳ್ತೀನಿ ನೋಡ್ರಿ ನಿಮಗೆ ರೀ. ಒಂದೇ ಐಡಿಲಿಂತ ಅದು ಎಷ್ಟು ಇದನ್ನ ಮಾಡ್ಕೊಂಡಿರಿ ನೀವು, ಅವು ಎಷ್ಟು ಐಡಿ ಮಾಡ್ಕೊಂಡಿರಿ ನೀವು ಒಬ್ಬರ ರೀ, ಎಲ್ಲ ಸೇಮ್ ರೀ ಅದು. ನಿಜವಾಗ್ಲೂ ಹೇಳ್ತೀನಿ ರೀ, ನಿಮ್ದು ಒಬ್ಬರದೇ ಅದು ಕಮೆಂಟ್ ಅಷ್ಟರು ಅಷ್ಟು ಐಡಿ ಮಾಡ್ಕೊಂಡು ನೀವು ಮಾಡಾಕತ್ತೀರಿ ನಮ್ಗೆ ರೀ. ಇರ್ಲಿ ರೀ, ಅವನ್ನ ಎಲ್ಲ ನಾನು ಸ್ಕ್ರೀನ್ ಹೊಡ್ಕೊತೀನಿ ರೀ. ಈಗ ಹೊಡ್ಕೊಂಡು ಇಟ್ಕೊಂಡು ಅದು ಏನು ಮಾಡ್ಬೇಕು ನಾನು ಮಾಡ್ತೀನಿ ರೀ. ಅದು ಅಷ್ಟಕ್ಕೆ ಬಿಟ್ರೆ ಸುಮ್ಮನೆ ನಮಗೂ ನಾಚಿಗಿಲ್ಲ ಅಂತಾರಲ್ಲ, ಹಂಗೆ ಆಗ್ಬಿಡುತ್ತೆ. ಆಮೇಲೆ ನಿಮಗಂತೂ ನಾಚಿಗಿಲ್ಲ ರೀ. ಬಂದು ಮತ್ತು ನೋಡ್ತೀರಿ, ಮತ್ತು ಕಮೆಂಟ್ ಹಾಕ್ತೀರಿ, ಮತ್ತು ನೋಡ್ತೀರಾ, ಮತ್ತು ಬಂದು ಕಮೆಂಟ್ ಹಾಕ್ತೀರಾ. ನಾನು ನಮ್ಮ ತಾಯಿಗೆ, ನಮ್ಮ ಅಣ್ಣ ತಮ್ಮಗಳಿಗೆ, ನಮ್ಮ ಅಣ್ಣ ತಮ್ಮಗಳ ಹೆಂಡ್ರಿಗೆ, ಅವ್ರ ಮಕ್ಕಳಿಗೆ ಮಾಡೋದು ನಿಮಗೆ ಹೇಳಿಬಿಟ್ಟು ಮಾಡ್ಬೇಕಂತ ಏನಿಲ್ಲ ರೀ. ನಾನು ಮಾಡೋದು ಏನು ಮಾಡಿದ್ರೆ ಅಂತ ನಾನು ಮಾಡ್ತಿರ್ತೀನಿ ರೀ ಅದನ್ನು. ಅದು ನನಗೆ ಬಿಟ್ಟಿದ್ರಿ ಅದು. ನೀವು ಹೇಳಿದ ಮೇಲೆ ನಾನು ಮಾಡಬೇಕು, ನೀವು ಹೇಳಿದ ಮೇಲೆ ನಾನು ಬಿಡಬೇಕು ಅನ್ನೋದೇನಿಲ್ಲ ರೀ. ಇದು ನಿಮಗೆ ಉತ್ತರ ರೀ ಇದು ನಾನು ಕೊಡೋದು. ಈಗ ಒಂದು ಸ್ವಲ್ಪ ಜನಕ್ಕೆ ನಾನು ನನ್ನ ಫ್ರೆಂಡ್ಸಿಗೆಲ್ಲ ಉತ್ತರ ಕೊಟ್ಟೆ, ಅದನ್ನು ನೀಟಾಗಿ ಕೊಟ್ಟೇನಿ ರೀ ನಾನು. ಇದು ನಿಮಗೇನು ಉತ್ತರ ಕೊಡಾಕತ್ತೀನಿ ನೋಡಿರಿ ನಾನು. ನಿಮ್ಮನ್ನು ಕೇಳಿಬಿಟ್ಟು ಮಾಡ್ಬೇಕಂತ ಏನೂ ಇಲ್ಲ ರೀ. ನೀವು ನನಗೆ ಕಮೆಂಟ್ನ ಹಾಕ್ಬೇಡ್ರಿ, ನಿಮ್ಮ ಜನ್ಮಕ್ಕೆ ನಾಚಿಗೆ ನಿಮಗಿತ್ತು ಅಂತ ಹೇಳಿದ್ರೆ ನೀವು ನನಗೆ ವಿಡಿಯೋ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ, ನನ್ನ ವಿಡಿಯೋನೂ ನೋಡಕ್ಕೆ ಹೋಗ್ಬೇಡ್ರಿ. ನೀವು ಒಂದು ಒಬ್ಬರೇಕೆ, ನೀನು ಒಬ್ಬೇಕೆ ಇರೋದು ನನಗೆ ಗೊತ್ತೈತಿ, ನೀವು ಒಬ್ಬೇಕೆ ಇರೋದು, ಅಷ್ಟು ಐಡಿನೂ ಮಾಡ್ಕೊಂಡಿ ಅಂತಲೂ ನನಗೆ ಗೊತ್ತು. ನೀವು ಒಬ್ಬೇಕೆ ಬಿಟ್ರೆ ನನಗೇನು ಲಾಸ್ ಏನಿಲ್ಲ. ಯಾಕಂದ್ರೆ ನನಗೆ ಇಡೀ ಕರ್ನಾಟಕದ ಜನತೆ ನನಗೆ ಸಪೋರ್ಟ್ ಮಾಡಾಕತ್ತೈತಿ. ನಾ ಹೆಂಗದೀನಿ ಅಂತ ನನಗೆ ಗೊತ್ತಿದ್ದರೆ ಸಾಕು. ನೀವೆಲ್ಲ ಬಂದು ನನಗೆ ತಿಳಿ ಹೇಳೋ ಅಂಥ ಅವಶ್ಯಕತೆ ಇಲ್ಲ. ನನಗೆ ತಿಳಿಸಿ ಹೇಳೋ ಅಂಥ ಫ್ರೆಂಡ್ಸ್ಗಳು ನನಗೆ ಅದಾರ, ನನಗೆ ಅವ್ರು ಹೇಳ್ತಾರೆ. ನೀವು ಬರಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ನನ್ನ ವಿಡಿಯೋ ನೋಡಕ್ಕೆ ಹೋಗ್ಬೇಡ್ರಿ. ನನ್ನ ಜನ್ಮಕ್ಕೆ ಬೆಂಕಿ ಹಚ್ಚಬೇಕಂತ ಹೇಳಿ ನೋಡ್ರಿ. ಇಷ್ಟಕ್ಕೆ ನೀವು ಅರ್ಥ ಮಾಡ್ಕೊಂಡು ನೀವು ಹಿಂದಕ್ಕೆ ಸರ್ದು ಬಿಡ್ರಿ, ಹಿಂದಕ್ಕೆ ಸರ್ದು ಬಿಡ್ರಿ. ನೀವು ಬರಕ್ಕೆ ಹೋಗ್ಬೇಡ್ರಿ, ನಮ್ಮ ಕಮೆಂಟ್ ನನಗೆ ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ ನೀವು ಅಂತ ಹೇಳ್ತೀನಿ ನಾನು. ನೀವು ಕಮೆಂಟ ಮಾಡಕ್ಕೆ ಹೋಗ್ಬೇಡ್ರಿ, ನೋಡೋದಿನ್ ದೂರ ಹೋತು. ನನ್ನ ಕಮೆಂಟ್ ನೀವು ನೋಡೋದನ್ನಿಲ್ಲ ಅಂತ ಗೊತ್ತ ನನ್ನ ವಿಡಿಯೋ. ನೀವು ಕಮೆಂಟ್ ಮಾಡೋರು ನೀವೇನಿದಿರಲ್ಲ ಸ್ವಲ್ಪ ಮಂದಿ, ನೀವು ಕಮೆಂಟ್ ಮಾಡೋರು ನಿಮ್ಮನ್ನು ಬರ್ಲಾರ್ದಂಗೆ ಮಾಡಿ ಹೋಗಿದ್ನಲ್ರಿಪ್ಪ. ಆದ್ರೂ ನಿಮ್ಮ ಜನ್ಮಕ್ಕೆ ಬೆಂಕಿ ಹಚ್ಚಬೇಕು, ನಿಮ್ಗೆ ನಾಚಿಗಿಲ್ಲ ಅಂತ ಅನ್ಬೇಕು. ಏನದು ಕಮೆಂಟ್ ರೀ ತೀರೆ ಒಂದು ಹೆಣ್ಮಕ್ಳಿಗೆ ಮಾತಾಡೋಂಥ ಇದ್ರ ನೀವು ಗೌರವ ಕೊಡೋದಿದ್ದಾನ ಹೆಣ್ಮಕ್ಳಿಗೆ, ಅದು ಹೆಂಗ್ರಿ ನೀವು ಅದೆಂಥ ಇದ್ರೊಳಗೆ ಹುಟ್ಟಿರೇನ ನಾನು ನಂಗೆ ಅನ್ಸಕಾಯ್ತು ನೋಡ್ರಿಪ್ಪ ನನಗೆ. ಅದೇ ಅಂತದ್ರಿ ಅದು ತೀರೆ ಆ ಥರ ಮಾಡ್ತೀರಿ ಅಂತ ಹೇಳಿದ್ರೆ ನನಗೆ ಇವತ್ತು ನಿಜವಾಗ್ಲೂ ಹೇಳ್ತೀನಿ, ಇಷ್ಟು ಬೇಜಾರು ಆಗಕತ್ತೈತ್ರಿ ನನಗೆ ನಿಮ್ಮ ಕಮೆಂಟ್ ನೋಡಿ. ಮತ್ತು ಇದ್ರಿಗಿದ್ರಿಗೆ ಇದ್ದಿದ್ನಿ ಅಂದ್ರೆ ಮತ್ತೆ ಏನು ಹೇಳ್ರಿಪ್ಪ, ನಾನು ಪಡ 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 ಎರಡು ಕಪಾಳ ಕೊಟ್ಟಾಬಿಡ್ತಿದ್ರಿ. ಮತ್ತು ನನಗೆ ಅಷ್ಟು ಸಿಟ್ಟು ಬರತೈತ್ರಿ ನನಗೆ ರೀ. ಮತ್ತು ನಗಿನೂ ಬರ್ತೈತೆ ನೋಡ್ರಿ ನನಗೆ ರೀ, ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ನನಗೆ. ಏನು ರೀ ಅದು ತೀರ ಹಂಗೆ ನನಗೆ ಅಂತಲ್ಲ ಯಾರಿಗೂ ಮಾಡ್ಬೋದು. ನಾವು ಒಂದು ಅದ್ರೊಳಗೆ ಸೋಷಿಯಲ್ ಮೀಡಿಯಾದೊಳಗೆ ಬಂದು ನಾವು ಮಾಡಾಕತ್ತೀವಿ, ಒಂದು ಏನೋ ಸಾಧನೆ ಮಾಡಾಕತ್ತೀವಿ, ನಾವು ಅದರಿಂದ ಎತ್ತರಕ್ಕೆ ಬೆಳ್ಯಾಕತ್ತೀವಿ ಅಂದ್ರೆ ನೋಡಿ ಸಪೋರ್ಟ್ ಮಾಡೋದು ಕಲೀರಿ. ಸಪೋರ್ಟ್ ಮಾಡೋದಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಮನ್ಯಾಗ ಕುಂದ್ರಿ ನೀವು. ನಿಮಗೇನು ಕೆಲಸ ಬಸಿಲ್ಲ ಮಾಡಕ್ಕೆ, ಮತ್ತೊಬ್ರು ಬಂದು ಕಮೆಂಟ್ ಹಾಕೋದು ನಿಮ್ಮ ಕೆಲಸ.
ಮತ್ತೇನಿಲ್ಲ ಅದು ಕೆಲಸ ನೋಡ್ರಿ, ಸ್ವಲ್ಪ ಅರ್ಥ ಮಾಡ್ಕೊರಿ. ನಮ್ಮ ಹೆಣ್ಮಕ್ಳ ಮನಸ್ಸು ಹಚ್ಚಿದ್ರೆ ನಮ್ಗೆ ಏನು ಮಾಡ್ತದ್ದು ನಾನು ಸ್ವಲ್ಪ ಪ್ರಜ್ಞೆ ಇಟ್ಟುಕೊರಿ, ಒಳಗೆ ಪ್ರಜ್ಞೆ ಇಟ್ಕೊಂಡು ನೀವು ಕಮೆಂಟ್ ಮಾಡ್ರಿ. ಏನಾದ್ರೂ ನಾವು ಹೇಳತ್ತೀವಿ, ನಮ್ಗೆ ಸಪೋರ್ಟ್ ಮಾಡ್ಬರ್ರಿ ನೀವು. ಎಲ್ಲೆದ್ರು ನೋಡ್ಕೊತಂದ್ರೆ ದೀಪ, ಆಮೇಲೆ ಕಡೆ ಇನ್ನೊಬ್ರು ಯಾರು ಸ್ಮೈಲಿ ಗಾರ್ಡನ್, ಆಮೇಲೆ ಕಡೆ ಸುನಿಲ್ ಸುನೀತಾ ಬರ್ರಿ ನೀವು ನಮ್ಗೆ ಸಪೋರ್ಟ್ ಮಾಡ್ರಿ ಅಂತ ನಿಮ್ಗೆ ಏನಾದ್ರು ಹೇಳಿ ನಾನು ನಿಮ್ಗೇನಾದ್ರು ನೀವು ಇದು ಮಾಡ್ರಿ ಅಂತ ಏನಿಲ್ಲ. ನಿಮ್ಗೆ ಹಿಂದೂ ನೀವು ಬರಕ್ಕೆ ಹೋಗ್ಬೇಡಿ ಅಂದ್ರೆ ಜನ್ಮಕ್ಕೆ ಬೆಂಕಿ ಹಾಕ್ತೀರಿ, ನನ್ನ ಜನ್ಮಕ್ಕೆ ಬೆಂಕಿ ಹಾಕ್ತೀರಿ ನೀವು ರೀ. ನಮ್ಮ ಮನೆ ನಾವು ಹೆಂಗೆ ಹಾಕ್ತೀವಿ, ನಮ್ಮ ಹೆಂಗಿಲ್ಲ ಅನ್ನೋದು ನಮಗೆ ಗೊತ್ತೈತಿ. ನಿಮಗೆಲ್ಲ ನಾನೆಲ್ಲ ಇದನ್ನ ಹೇಳ್ಬೇಕಾದಂತ ಅವಶ್ಯಕತೆ ಇಲ್ಲ. ಹೇಳ್ಬೇಕಂತಂದ್ರೆ ಆದ ನಾನು ಏನು ಮಾಡ್ತೀನಪ್ಪ ಅಂದ್ರೆ ನಿಮ್ಗೆ ನಾನು ಕಮೆಂಟ್ ನಾನು ಹೇಳಿ ನೋಡಬಾರ್ದು ನನ್ನ ಚಾನಲ್ ಅನ್ನೋದು ನನಗೆ. ನೀವು ನಾ ಇದ್ದರ ಕಮೆಂಟ್ ಮಾಡ್ಬಿಟ್ರಿ, ನೀವು ನೋಡಕ್ಕೆ ಹೋಗ್ಬೇಡ್ರಿ, ಹೇಳಕತ್ತಿದ್ದು ನೋಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಕಡೆ ನೀವು ಏನಾದ್ರು ನನಗೆ ಏನಾದ್ರು ಕಮೆಂಟ್ ಬಂದು ನೀವು ಅಂತ ಇದ್ರೆ ನಾನು ನಿಜವಾಗ್ಲೂ ಹೇಳ್ತೀನಿ, ಅದನ್ನ ಏನು ಮಾಡಬೇಕೋ ಮಾಡ್ತೀನಿ. ನಾನು ನಿಜವಾಗ್ಲೂ ಮಾಡೇ ತೋರಿಸ್ತೀನಿ ರೀ. ಮತ್ತು ಅದ್ರ ಬಗ್ಗೆ ಅದಕ್ಕೆ ಹೇಳತ್ತೀನಿ ನಾನು. ನೀವು ನನಗೆ ವಿಡಿಯೋ ನೋಡಬೇಡ್ರಿ, ನನಗೆ ಸಪೋರ್ಟ್ ಮಾಡಬೇಡ್ರಿ. ನಿಮ್ಮ ಸಪೋರ್ಟಿಂದ ನನಗೆ ಅವಶ್ಯಕತೆ ಇಲ್ಲ. ನನಗೆ ಇಡೀ ಕರ್ನಾಟಕ ಜನತೆನೇ ನಾನು ಇಲ್ಲಿ ನನಗೆ ತೊಗೊಂಬಂದು ನಿಲ್ಸೈತೆ ಅಂದ್ರೆ ಇಡೀ ಕರ್ನಾಟಕ ಜನತೆ ಹಿಂದೈತಿ.
ಶೋಭಾ ಅಂತ ಅನ್ನೋರು ಕಮೆಂಟ್ ಮಾಡ್ಯಾರ ನೋಡ್ರಿಪ್ಪ. ಅವ್ರದ್ದು ದೊಡ್ಡ ಕುಟುಂಬ, ಕೊಟ್ರೆ ಎರಡೂ ಕುಟುಂಬಕ್ಕೂ ಕೊಡ್ಬೇಕಂತ. ನೀವು ತಿಳಿದವ್ರಿಪ್ಪ, ನೀವು ತಿಳಿದವ್ರು, ಅರ್ಥ ಮಾಡ್ಕೊಂಡವ್ರು, ನಿಮಗೆಲ್ಲ ಗೊತ್ತೈತ್ರಿ. ನೀವು ಹೇಳಿದ್ರಿಪ್ಪ, ಖುಷಿ ಆಯ್ತು ನನಗೆ. ಹೌದು, ಅರ್ಥ ಮಾಡ್ಕೊಂಡಾರ ನಮಗೆ ಅಂತ ಹೇಳಂದು. ಅರ್ಥ ಮಾಡ್ಕೊಂಡವ್ರು ಅದೇ ಹೇಳ್ತೀನಿ ನಾನು, ಅರ್ಥ ಮಾಡ್ಕೊಂಡವ್ರು ಆ ಥರ ಏನು ಇದು ಮಾಡಲ್ಲ. ಆದ್ರೆ ಮತ್ತೆ ತಿಳಿ ಹೇಳೋರು ಅದಾರ ಅದ್ರಾಗ, ಹಿಂಗೆ ಮಾಡ್ಬೇಕಿತ್ತು ಹಿಂಗೆ ಮಾಡ್ಬೇಕಾಯ್ತು ಅಂತ. ಅವ್ರಿಗೆ ನಾನು ಫಸ್ಟಿಗೆನ ಉತ್ತರ ಕೊಟ್ಬಿಟ್ಟೆ ಅವ್ರಿಗೆ, ಹಿಂಗೆ ಹಿಂಗೆ ರೀ ಹಿಂಗೆ ಹಿಂಗೆ ಅಂತೇಳಂದು. ಆದರೆ ಇವ್ರು ಅದಾರ ನೋಡ್ರಿಪ್ಪ, ಇವ್ರು ಒಂದು ಸ್ವಲ್ಪ ಜನ ಸ್ವಲ್ಪ ಜನನ ಅಲ್ರಿಪ್ಪ, ಅವ್ರು ಒಬ್ಬರೇ ಇದ್ದಿರ್ಬೇಕಂತ ನಾನು. ಅದು ಸ್ಪೆಲ್ಲಿಂಗು ಬರೆಯೋದು ಇರೋದೆಲ್ಲ ಸೇಮ್ ರೀ, ಸೇಮ್. ಬರ್ಯಾಕನ ಬಂದಿಲ್ಲ ನೀಟಾಗಿ ಅವ್ರಿಗೆ ಬರ್ಯಾಕನ ಬರಕತ್ತಿಲ್ಲ. ಆದರೂ ಸೇಮ್. ಅದು ಇದ್ರಾಗ ಏನು ನೀಟಿಲ್ಲ, ಅದ್ರಾಗ ನೀಟಿಲ್ರಿ. ಆ ಇದ್ರೊಳಗುನು ಇಬ್ಬರು ಸೇಮ ರೀ ಅವರು. ದೀಪಾ ಅಂತನ್ನೋರು, ಆಮೇಲೆ ಕಡೆ ಇವರು ಸ್ಮೈಲಿಂಗ್ ಅಂತಂದೈತಲ್ರಿ ಗಾರ್ಡನ್, ಅವ್ರೊಬ್ರು ಸೇಮ್, ಎರಡು ಸ್ಪೆಲ್ಲಿಂಗ್ ಸೇಮ್ ಅದಾವ್ರಿ. ಹೆಂಗಾರ ಇದ್ದಿತ್ರಿಪ್ಪ ನಿಮ್ದು ಇದು ಅಂತ ಹೇಳ್ತೀನಿ ನೋಡ್ರಿಪ್ಪ. ನನಗೆ ಕೈಗೆ ಅದು ಕಮೆಂಟ್ ಮಾಡ್ತೀರಲ್ರಿ ನೀವು ಅಂಥದ್ದು ಹಿಂದಾಡ್ಸಕ್ಕೆ ನೋಡ್ರಿ. ಆಮೇಲೆ ಕಡೆ ಏನರ ಮಾಡ್ಕೊಂಡು ಕೂತ್ಕೊಂಡಿರಿ, ಮಾಡಬೇಡ್ರಿ ಅಷ್ಟು. ನನಗಿಷ್ಟು ಇವತ್ತು ನಾನು ಇವತ್ತು ಹೊಟ್ಟೆ ಉರ್ಕೊಂಡು ನಾನು ಇವತ್ತು ನಿಮ್ಮ ಹೇಳಾಕತ್ತೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ಹೇಳ್ತೀನಿ, ನೀವು ಇನ್ನೇನು ಹೊಳ್ಳಿ ನನ್ನ ಇದಕ್ಕೂ ಬಂದಿರಬಾರ್ದು ನೋಡ್ರಿ. ನೀವು ನನ್ನ ಚಾನಲ್ಗಿನ ಹಿಂಗೆ ಹಣಿಕೂ ಹಾಕಿರ್ಬಾರ್ದ್ರಿ ನೀವು. ಖರೆ ಹೇಳ್ಬೇಕಂತ ಹೇಳಿದ್ರೆ ಮಾಡಬೇಡ್ರಿ ಹಂಗೆ ಇನ್ನೊಮ್ಮೆ ಕಮೆಂಟ್ ಯಾರಿಗೂ, ನನಗಂತಲ್ಲ ಯಾರಿಗೂ ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರು ಏನೋ ಒಂದು ಮಾಡ್ಕೊಂಡು ಹೊಂಟಾರಪ್ಪ ಅಂತ ಹೇಳಿದಾಗ ಅದನ್ನ ನೋಡ್ಕೊಂಡು ಸುಮ್ಮನೆ ಕುಂದ್ರಿ. ಇಸ್ಕೊಳ್ಳೋದಷ್ಟೇ ಗೊತ್ತೈತಂತ್ರಿ, ಕೊಡೋದು ಗೊತ್ತಿಲ್ಲ ಅಂತಾರೆ ನನಗೆ. ಮತ್ತು ಅದು ಒಂದ್ರಿ, ಈಕಿಗೆ ಕೊಡೋದಷ್ಟು ಬೇವರ್ಸಿ ಅಂತ, ಕೊಡೋದ ಈಕಿಗೆ ಇಸ್ಕೊಳ್ಳೋದಷ್ಟ ಗೊತ್ತೈತಿ, ಕೊಡೋದು ಗೊತ್ತಿಲ್ಲ ಬೇವರ್ಸಿಗೆ ಅಂತ. ನಾನು ಕೊಡೋದು ತೊಗೊಳೋದು ನೀವು ಹೇಳಬೇಕಾಗಿಲ್ಲ ರೀಪ, ನೀವು ಹೇಳೋದು ಬೇಕಾಗೇ ಇಲ್ಲ ನನಗೆ. ಯಾಕಂತ ಹೇಳಿದ್ರೆ ನಾನು ಹೆಂಗದೀನಿ ಅಂತ ಹೇಳಂದು ನನಗೆ ಗೊತ್ತೈತ್ರಿ, ಆ ದೇವ್ರಿಗೆ ಗೊತ್ತೈತ್ರಿ. ಅದೇನೋ ಹೇಳ್ತಾರಲ್ರಿ, ಒಳ್ಳೆಯವ್ರಿಗೆ ದೇವ್ರು ಉತ್ತರ ಕೊಡ್ತಾನಂತ್ರಿ, ಕೆಟ್ಟವ್ರಿಗೆ ಕಾಲನ ಉತ್ತರ ಕೊಡ್ತೈತಿ. ಅದನ್ನ ನಂಬದೇಕಿರಿ ನಾನು ರೀ. ನನಗೆ ನೀವು ಕೊಡೋದು ತೊಗೊಳೋದ್ರ ಬಗ್ಗೆ ನನಗೆ ಹೇಳಾಕನ ಹೋಗ್ಬೇಡ್ರಿ ನೀವು. ಅದು ನನಗೆಲ್ಲ ಏನು ಗೊತ್ತಿರಲ್ಲ ಮಾಡ್ಲ ಅಂತ ಹೇಳಿದ್ರೆ ನಾನು ಈ ಮಟ್ಟಕ್ಕೆ ಈ ಇದಕ್ಕೆ ನಾನು ಇರ್ತಿದ್ದೇ ಇಲ್ಲ ರೀ. ನಾನು ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ನನಗೆ ನಿಮ್ಲಿದ್ದ ನಾನು ಕಲಿಬೇಕಾಗಿಲ್ಲ. ಅದು ಕೊಡೋದು ತೊಗೊಳೋದ್ರ ಬಗ್ಗೆ ನಾನು ನೀವು ಹೇಳೋನು ಬೇಡ್ರಿ ನನಗೆ ಅದ್ರ ಬಗ್ಗೆ, ಕೊಡೋದು ತೊಗೊಳೋದ್ರ ಬಗ್ಗೆ ಅದು ಏನು ಎಂತ ಅಂತ ನಿಮಗೆಲ್ಲ ಹೇಳೇ ನಾನು ಕೊಡಬೇಕು ತೊಗೊಳ್ಬೇಕು ಅಂತ ಅನ್ನೋಂಥದ್ದು ಏನಿಲ್ಲ. ನಾನು ಏನು ಮಾಡ್ತೀನಿ ಏನಿಲ್ಲ, ಏನು ಐತಿ ಅನ್ನೋದು ಏನಿಲ್ಲ ಅನ್ನೋದು ಆ ದೇವ್ರಿಗೆ ಗೊತ್ತಿರ್ತೈತಿ ರೀ. ಅದು ಆ ದೇವ್ರಿಗೂ ಅಷ್ಟು ಮೆಚ್ಚುಗೆ ಮಾಡಿದ್ರೆ ನಾನು ಸಾಕು. ನಿಮಗೆಲ್ಲ ನಾನು ಅದನ್ನು ತೋರಿಸಿ ಮಾಡಬೇಕು, ನಾನು ಹೆಂಗದೀನಿ ಹೆಂಗಿಲ್ಲ, ನನಗೆ ಬರೀ ಇಸ್ಕೊತೀನಿ, ನಾನು ಕೊಡೋದು ಗೊತ್ತಿಲ್ಲ ಅನ್ನೋದು ನೀವು ಹೇಳೋದು ಬೇಕಾಗೇ ಇಲ್ಲ ನನಗೆ. ನನಗೆ ಹೇಳೋಕೆ ಬರೋನು ಬೇಡ್ರಿ ನೀವು. ನೀವೇ ನಮ್ಮ ರಿಲೇಷನ್ ಅಲ್ರಿ, ನೀವೇನು ಬಂದು ನನಗೆ ಈ ನಮ್ನಿ ಮಾತಾಡಿ ಹೇಳಾಕರಿ ನೀವು.
ಇದು ರೀ ವಿಡಿಯೋ ನೋಡ್ತಾವೋ ಇಲ್ಲೋ ಗೊತ್ತಿಲ್ಲ ರೀ. ಆ ಅರ್ಷಿ ಅಂದು ನಾವು ಫಂಕ್ಷನ್ ಮಾಡಾಕತ್ತೀವಲ್ರಿ, ಅದೆಲ್ಲ ಅದೇನು ಫಂಕ್ಷನ್ ಸ್ಟಾರ್ಟ್ ಆಗೈತಿ. ನೀವು ಆರಿಫನ್ನ ಮನೆಗೆ ಇಟ್ಕೊಂಡು ಅರ್ಷಿ ಅಂದು ಎಂಗೇಜ್ಮೆಂಟ್ ಮಾಡಾಕತ್ತೀರನ ಅಂತ ಏನು ಮಾತಾಡ್ತೀರಿಪ್ಪ? ನನಗಂಕರ ಅವತ್ತ ನಾನು ರಿಪ್ಲೈ ಕೊಡಬೇಕು ಅಂತ ಮಾಡಿದ್ದೆ ನಾನು. ಹೋಗ್ಲಿ ಬಿಡು, ಯಾಕೆ ಹಾಕೊಂಡು ಹಂಗೆ ಹೊಳ್ಳ ಅದ ರೀ. ಅರ್ಷಿಯನ್ ಮದುವೆ ಮಾಡಾಕತ್ತೀರನ? ಅರ್ಷಿಯನ್ ಮದುವೆ ಮಾಡಾಕತ್ತೇನ ಸಕಿನ? ಏಯ್ ಬೇವರ್ಸಿ, ಆರಿಫನ್ ಮನೆಗೆ ಇಟ್ಕೊಂಡು ನೀ ಅರ್ಷಿಯನ್ ಮದುವೆ ಮಾಡಾಕತ್ತೀನ? ಏನು ವಿಡಿಯೋ ನೋಡೇ ಇಲ್ಲ ನೀವು, ವಿಡಿಯೋ ನೋಡೋದೇ ಇಲ್ಲ ನನಗೆ ಗೊತ್ತೈತ್ರಿ. ವಿಡಿಯೋ ನೋಡ್ಲಾರ್ದನ ಆ ಥರ ಕಮೆಂಟ್. ಮತ್ತು ಏನು ಮಾತಾಡ್ತಿರೋ, ಏನಾಯ್ತು, ನಿಮ್ಗೆ ಚಂದ ಕಾಣಿಸಾಕತೈತೋ? ನನಗಂತೂ ಏನೇನೋ ಅರ್ಥ ಆಗವಲ್ತ್ರಿಪ್ಪ ನನಗಂಕರ ಇದ್ರ ಬಗ್ಗೆ. ಆದ್ರೆ ನನಗಂತೂ ಇನ್ನೊಮ್ಮೆ ಇದು ಕಮೆಂಟ್ ಬರಂಗಿಲ್ಲ ಅಂತ ಅನ್ಕೊಂಡೀನಿ ರೀ. ಬರೋದು ಬೇಡ ಅಂತಂದು ನಾನು ಆ ದೇವರಲ್ಲಿ ಬೇಡ್ಕೊತೀನಿ ರೀ. ಮತ್ತು ನೀವು ಮಾಡಾಕತ್ತೀರಿಪ್ಪ ಅಂತಂದ್ರೆ ಅದನ್ನ ಹೇಳಿದ್ನಲ್ಲ ನಾನು, ಒಳ್ಳೆಯವ್ರಿಗೆ ದೇವ್ರು ಉತ್ತರ ಕೊಡ್ತಾನೆ, ಕೆಟ್ಟವ್ರಿಗೆ ಕಾಲನೇ ಉತ್ತರ ಕೊಡತ್ತೆ ಅಂತಂದು ಆ ಕಾಲನೇ ನಿಮಗೆ ಉತ್ತರ ಕೊಡುವಲ್ದಾಕ್ರಿ. ನಾನಂತೂ ಇಷ್ಟಂತೂ ಹೇಳಬಲ್ಲೆ ನನಗೆ. ನಾನು ಇವತ್ತು ಭಾಳ ಅಂದ್ರೆ ಭಾಳ ಮನಸ್ಸಿಗೆ ತುಂಬ ಅಂದ್ರೆ ತುಂಬ ನೋವಾಗ್ಬಿಟ್ಟೈತ್ರಿ ನನಗೆ ರೀ. ನೋವಾಗಿದ್ದಕ್ಕೆ ನಾನು ಇವತ್ತು ಇಷ್ಟು ಮಾತಾಡ್ಬೇಕಾಯ್ತು ರೀ ನಾನು. ಇಲ್ಲ ಅಂತಂದ್ರೆ ನಾನು ಇಷ್ಟು ಯಾವತ್ತು ನಾನು ಮಾತಾಡ್ದೋಳೆ ಅಲ್ರಿ. ನಾನು ಸುಮ್ಮನೆ ಹೇಳ್ತಿದ್ದೆ, ನಾನು ಇದು ಮಾಡ್ತಿದ್ದೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ನಾನು. ಆದರೆ ಇವತ್ತು ನಾನು ಆರ್ಡ್ರ್ ಮಾಡಾಕತ್ತೀನಿ, ನೀವು ನೋಡಬೇಡ್ರಿ, ನನ್ನ ವಿಡಿಯೋ ನೋಡಬೇಡ್ರಿ, ನನಗೆ ಕಮೆಂಟ್ ಮಾಡಬೇಡ್ರಿ ಅಂತ ಹೇಳಂದು ನಾನು ಇವತ್ತು ನಿಮಗೆ ಆರ್ಡ್ರ್ ಮಾಡ್ದಂಗೆ ಇದು ರಿಕ್ವೆಸ್ಟ್ ಅಲ್ರಿ. ನಾನು ಆರ್ಡ್ರೇ ಮಾಡಾಕತ್ತೀನಿ, ನನ್ನ ವಿಡಿಯೋ ನೋಡಕ್ಕೆ ಹೋಗಬೇಡ್ರಿ ಅಂತ ಹೇಳಂದು ನೋಡಬೇಡ್ರಿ. ನೀವು ಒಬ್ರು ನೋಡೋದ್ರಿಂದ ನನಗೇನು ನಷ್ಟ ಇಲ್ಲ ನನಗೆ. ಇಡೀ ಕರ್ನಾಟಕದ ಜನತೆ ಐತಿ ನನಗೆ ಬೆಳೆಸಾಕ್ರಿ, ನನಗೆ ಉಳ್ಸಾಕ್ರಿ, ನನಗೆ ಮುಂದೆ ತೊಗೊಂಡು ಹೋಗಾಕ. ನೀವು ಒಬ್ಬರು ನೋಡಿದ್ರೆ ನನಗೆ ಏನು ಆಗಬೇಕಾಗಿಲ್ಲ, ದಯವಿಟ್ಟು ನೋಡಕ್ಕೆ ಹೋಗಬೇಡ್ರಿ. ಫ್ರೆಂಡ್ಸ್, ನಾನು ಇವತ್ತು ಇಷ್ಟೊತ್ತಿನವರೆಗೂ ನಾನು ಮಾತಾಡಿದ್ದು ನಿಮಗೆ ಯಾರಿಗಾದ್ರೂ ಮನಸ್ಸಿಗೆ ಬೇಜಾರು ಅನಿಸಿತ್ತು ಅಂತ ಹೇಳಿದ್ರೆ ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ರಿ ನೀವು. ಅಂದ್ರೆ ನನ್ನನ್ನು ಸಪೋರ್ಟ್ ಮಾಡುವಂಥ ಫ್ರೆಂಡ್ಸಿಗೆ ಹೇಳಾಕತ್ತೀನಿ ರೀ, ನನ್ನನ್ನು ಅರ್ಥ ಮಾಡ್ಕೊಳ್ರಿ, ನಿಜವಾಗ್ಲೂ ಹೇಳ್ತೀನಿ ರೀ ನಾನು. ಯಾಕಂದರೆ ಕೆಲವೊಂದು ವಿಷಯನ ಹೇಳ್ಕೊಬೇಕಾಗುತ್ತೆ, ಕೆಲವೊಂದು ವಿಷಯನ ಹೇಳ್ಕೊಳಕ್ಕೆ ಆಗಂಗಿಲ್ಲ ರೀ ಫ್ರೆಂಡ್ಸ. ಹಾಗಿದ್ದಾಗ ಏನೋ ಒಂದೊಂದು ಒಂದು ತೋರಿಸ್ಬೇಕಾಗುತ್ತೆ ವಿಡಿಯೋದೊಳಗೆ, ಒಂದು ತೋರಿಸ್ಲಾರ್ದನ್ನೇ ಮಾಡಬೇಕಾಗಿರ್ತೈತೆ ರೀ. ಹಾಗಾಗಿ ನಾನು ಏನು ಅಂತ ನನಗೆ ಗೊತ್ತೈತಿ, ಆ ದೇವ್ರಿಗೆ ಗೊತ್ತೈತಿ, ಆ ಭಗವಂತನಿಗೆ ಗೊತ್ತೈತಿ. ಆ ದೇವ್ರ ಮೇಲೆ ನಾನು ಭಾಳ ಅಂದ್ರೆ ಭಾಳ ಭಕ್ತಿ ಇಟ್ಟವಳ್ರಿ ನಾನು. ನನಗೆ ಆ ದೇವರು ಅಂದ್ರೆ ನನಗೆ ಅಷ್ಟು ಇಷ್ಟ ರೀ ನನಗೆ ರೀ. ನನಗೆ ನಾನು ದೇವ್ರನ್ನ ಎಷ್ಟು ಇದು ಮಾಡ್ತೀನಪ್ಪ, ನಂಬ್ತೀನಿ ಅಂತ ಹೇಳಿದ್ರೆ ನಾನು ಒಂದು ಹನಿ ನೀರು ಕುಡಿಲಾರ್ದಂಗೆ ನಾನು ದೇವ್ರಿಗೆ ಹೋಗಿ ಬಂದು ಆಮೇಲೆ ಕಡೆ ನೀರು ಚಹಾ ಕುಡಿಯೋಳ್ರಿ ನಾನು. ಆ ದೇವ್ರ ಮ್ಯಾಗ ನಾನು ಇದು ಮಾಡಿ ಹೇಳ್ತೀನಿ ರೀ, ನಾನೇನು ಅಂತ ನನಗೆ ಗೊತ್ತೈತಿ, ಅಷ್ಟು ಸಾಕು. ಮತ್ತು ನಿಮಗೆಲ್ಲರಿಗೂ ಯಾರಿಗಾದ್ರೂ ಬೇಜಾರಾಗಿತ್ತಂದ್ರೆ ದಯವಿಟ್ಟು ನನಗೆ ಕ್ಷಮಿಸ್ರಿ. ಯಾವುದಾದ್ರೂ ಮಾತಿಂದ ನಿಮ್ಗೆ ನೋವಾಗಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.